ನಮಸ್ಕಾರ ಸ್ನೇಹಿತರೆ, ನಮ್ಮ Kannada Bhakti Stories ಚಾನೆಲ್ಗೆ ಸ್ವಾಗತ. ಇಂದು ನಾವು ಕೇಳೋ ಕತೆ ಭಕ್ತರ ರಕ್ಷಣೆ. ಇದು ಒಬ್ಬ ಭಕ್ತ ಸಂಕಟದಲ್ಲಿ ಸಿಲುಕಿದಾಗ ಪ್ರತ್ಯಂಗಿರಾ ದೇವಿ ಸ್ವತಃ ಬಂದು ಅವನನ್ನು ರಕ್ಷಿಸಿದ ಒಂದು ಅದ್ಭುತ ಲೀಲೆ. ತುಂಬ ಹಳೆಯ ಕಾಲದಲ್ಲಿ ತುಂಗಭದ್ರಾ ನದಿಯ ತೀರದ ಒಂದು ಚಿಕ್ಕ ಹಳ್ಳಿಯಲ್ಲಿ ಕೇಶವ ಅನ್ನೋ ಒಬ್ಬ ಕೃಷಿಕನಿದ್ದ. ಅವನು ಸರಳ ಜೀವನ ನಡೆಸುತ್ತಿದ್ದ. ಆದರೆ ಅವನ ನಂಬಿಕೆ, ಭಕ್ತಿ ತುಂಬ ಗಟ್ಟಿತನದಿತ್ತು. ಬೆಳಗ್ಗೆ ಎದ್ದ ಕೂಡಲೇ ಹಳ್ಳಿಯ ದೇವಾಲಯಕ್ಕೆ ಹೋಗಿ ದೀಪ ಹಚ್ಚಿ ಓಂ ನಮಃ ಶಿವಾಯ ಎಂದು ಜಪ ಮಾಡುತ್ತಿದ್ದ. ರಾತ್ರಿ ಸಮಯದಲ್ಲಿ ನದಿ ತೀರದಲ್ಲಿ ಕುಳಿತು ಪ್ರತ್ಯಂಗಿರಾ ದೇವಿಯ ಮಂತ್ರವನ್ನು ಪಠಿಸುತ್ತಿದ್ದ. ಆ ಮಂತ್ರ ಯಾವುದೆಂದರೆ ಓಂ ಉಗ್ರ ಪ್ರತ್ಯಂಗಿರೈ ನಮಃ. ಅವನ ಭಕ್ತಿ ನೋಡಿ ಹಳ್ಳಿಯವರು ಅವನನ್ನು ಗೌರವಿಸುತ್ತಿದ್ದರು. ಆದರೆ ಕೆಲವರಿಗೆ ಆತನ ಪ್ರಗತಿ, ಶಾಂತಿ ಮತ್ತು ಜನರಿಂದ ಬರುತ್ತಿದ್ದ ಗೌರವ ಅಸಹ್ಯವಾಗಿತ್ತು. ಅದೇ ಹಳ್ಳಿಯಲ್ಲಿ ಕಾಲಕೇತು ಅನ್ನುವ ಒಬ್ಬ ದುಷ್ಟ ಮಾಂತ್ರಿಕನಿದ್ದ. ಅವನು ಅಘೋರ ಮಾರ್ಗದಲ್ಲಿ ಶಕ್ತಿ ಗಳಿಸಿಕೊಂಡಿದ್ದ. ಜನರು ಅವನಿಂದ ತುಂಬ ಭಯಪಟ್ಟು ಬದುಕುತ್ತಿದ್ದರು. ಅವನಿಗೆ ಕೇಶವನ ಭಕ್ತಿ, ಜನರಿಂದ ಬರುತ್ತಿದ್ದ ಪ್ರೀತಿ ಇಷ್ಟವಾಗಲಿಲ್ಲ. ಈ ಭಕ್ತನು ಹಳ್ಳಿಯವರ ಹೃದಯ ಗೆದ್ದಿದ್ದಾನೆ, ಅವನನ್ನು ನಾಶ ಮಾಡಿದರೆ ನಾನು ಎಲ್ಲರ ಮೇಲೂ ಆಳ್ತೀನಿ ಎಂದು ತಾನು ನಿರ್ಧರಿಸಿದ. ಅವನ ತಂತ್ರದ ಪ್ರಕಾರ ಅಮಾವಾಸ್ಯ ರಾತ್ರಿ ಕೇಶವನ ಮೇಲೆ ಕಪ್ಪು ಮಾಂತ್ರಿಕ ಕ್ರಿಯೆ ಮಾಡಲು ಕಾಡಿನಲ್ಲಿ ಹೂಡಿಕೆ ಮಾಡ್ತಾನೆ. ಆ ರಾತ್ರಿ ಕೇಶವನು ನದಿ ತೀರದಲ್ಲಿ ಮಂತ್ರ ಜಪ ಮಾಡುತ್ತಿದ್ದ. ಅಷ್ಟರಲ್ಲಿ ಆಕಾಶ ಕತ್ತಲೆ ಆಯಿತು, ಗಾಳಿ ಬಿರುಗಾಳಿ ಬೀಸಿತು, ನೆಲ ಕಂಪಿಸಿತು. ಕಾಲಕೇತು ತನ್ನ ಶಿಷ್ಯರ ಜೊತೆ ಬಂದು ಕಪ್ಪು ಮಂತ್ರಗಳನ್ನು ಪಠಿಸಲು ಶುರು ಮಾಡಿದ. ಅವರ ಕಣ್ಣು ಕೆಂಪಾಗಿತ್ತು, ಬಾಯಿಯಿಂದ ಭಯಾನಕ ಶಬ್ದಗಳು ಬರುತ್ತಿದ್ದವು. ಕೇಶವನಿಗೆ ಕ್ಷಣಕಾಲ ಭಯವಾಯಿತು. ಆದರೆ ತಕ್ಷಣ ಅವನು ಕೈಗಳನ್ನು ಜೋಡಿಸಿ ದೇವಿಯನ್ನು ಪ್ರಾರ್ಥಿಸಿದ. ಅಮ್ಮ ಪ್ರತ್ಯಂಗಿರೇ, ನಿನ್ನ ಶರಣಾಗಿದ್ದೇನೆ, ನನ್ನನ್ನು ರಕ್ಷಿಸು. ಆ ಕ್ಷಣದಲ್ಲಿ ಅದ್ಭುತ ಘಟನೆ ನಡೆಯಿತು. ಮಿಂಚು ಬಡಿದು ಗಾಳಿ ಚಂಡಾಮಾರುತವಾಗಿ ಬೀಸಿತು. ಕಾಡನ್ನೆಲ್ಲ ಅಗ್ನಿ ಹೊತ್ತಂತೆ ಕಾಣಿತು. ಅಲ್ಲಿ ಸಿಂಹಮುಖಿಯುಳ್ಳ ಉಗ್ರರೂಪದ ಪ್ರತ್ಯಂಗಿರಾ ದೇವಿ ಪ್ರತ್ಯಕ್ಷಳಾದಳು. ಅವರ ಕಣ್ಣು ಬೆಂಕಿಯಂತಿತ್ತು, ಕೂದಲಲ್ಲಿ ಜ್ವಾಲೆಗಳು ಹೊಳೆಯುತ್ತಿತ್ತು, ಕೈಯಲ್ಲಿ ತ್ರಿಶೂಲ ಮತ್ತು ಕತ್ತಿ. ದೇವಿ ಗರ್ಜಿಸಿ ಕೇಳಿದಳು, ನನ್ನ ಭಕ್ತನಿಗೆ ಹಾನಿ ಮಾಡಲು ಧೈರ್ಯ ಮಾಡ್ತೀರಾ? ಕಾಲಕೇತು ನಡುಗಿ ಹೋದರು. ತನ್ನ ಅಹಂಕಾರದಿಂದ ದೈತ್ಯ ಶಕ್ತಿಯನ್ನು ಆಮಂತ್ರಿಸಿದ. ನೆಲ ಒಡೆದು ಭೀಕರ ನರಸಿಂಹಾಕಾರದ ರಾಕ್ಷಸ ಹೊರಬಂತು. ಕೇಶವನು ದೇವಿಯನ್ನು ನೋಡಿ ಹೆದರಿ ಕೇಳಿದ. ಅವಳು ಅವನತ್ತ ತಿರುಗಿ ಮೃದುವಾಗಿ ಹೇಳಿದಳು, ಭಯಪಡಬೇಡ ಮಗು, ನನ್ನ ಮಂತ್ರ ಜಪ ಮಾಡು. ಅವನು ತಕ್ಷಣ ಜಪ ಪ್ರಾರಂಭಿಸಿದ. ಓಂ ಉಗ್ರ ಪ್ರತ್ಯಂಗಿರೈ ನಮಃ. ಪ್ರತಿ ಜಪದೊಂದಿಗೆ ದೇವಿಯ ಶಕ್ತಿ ಹೆಚ್ಚಾಗುತ್ತಾ ಹೋಯಿತು. ಒಂದು ಗರ್ಜನೆಯಿಂದಲೇ ದೇವಿ ಆ ದೈತ್ಯವನ್ನು ಭಸ್ಮ ಮಾಡಿಬಿಟ್ಟಳು.
ಕಾಲಕೇತು ದೇವಿಯ ಶಕ್ತಿಯನ್ನು ನೋಡಿ ನಡುಗಿ ಪಾದಗಳಿಗೆ ಬಿದ್ದ. ಅಮ್ಮ, ನನ್ನನ್ನು ಕ್ಷಮಿಸು, ನಾನು ತಪ್ಪು ಮಾಡಿದ್ದೇನೆ ಎಂದು ಬೇಡಿಕೊಂಡ. ದೇವಿ ಅವನಿಗೆ ಹೇಳಿದಳು, ಶಕ್ತಿ ಎಂದರೆ ಕೇಡು ಮಾಡಲು ಅಲ್ಲ, ರಕ್ಷಣೆ ಮಾಡಲು. ಇಂದಿನಿಂದ ನಿನ್ನ ಶಕ್ತಿಯನ್ನು ಸತ್ಕಾರ್ಯಗಳಿಗೆ ಉಪಯೋಗಿಸು. ಹೀಗೆಂದ ಮೇಲೆ ದೇವಿ ಅಂತರ್ಧಾನವಾದಳು. ಕೇಶವನು ಸುರಕ್ಷಿತನಾದನು. ಹಳ್ಳಿಯವರು ಆ ಸ್ಥಳದಲ್ಲಿ ದೇವಿಗೆ ಮಂಟಪ ಕಟ್ಟಿದರು. ಅದರ ನಂತರ ಎಲ್ಲರೂ ಪ್ರತಿದಿನ ದೇವಿಯ ಮಂತ್ರವನ್ನು ಜಪಿಸುತ್ತಿದ್ದರು. ಸ್ನೇಹಿತರೆ, ಇದು ಪ್ರತ್ಯಂಗಿರಾ ದೇವಿಯ ಭಕ್ತರ ರಕ್ಷಣೆಯ ಲೀಲೆ. ಈ ಕಥೆಯ ಸಂದೇಶ: ನಿಜವಾದ ಭಕ್ತಿ ಇದ್ದರೆ ದೇವಿಯ ಕೃಪೆ ಯಾವಾಗಲೂ ನಮ್ಮ ಜೊತೆ ಇರುತ್ತದೆ. ಶಕ್ತಿ ಎಂದರೆ ದುಷ್ಟತನಕ್ಕೆ ಅಲ್ಲ, ಧರ್ಮರಕ್ಷಣೆಗೆ. ಕತೆ ಇಷ್ಟವಾದರೆ Like ಮಾಡಿ, Share ಮಾಡಿ, Comment ಮಾಡಿ. ಇನ್ನಷ್ಟು ಭಕ್ತಿ ಕಥೆಗಳಿಗಾಗಿ ನಮ್ಮ Kannada Bhakti Stories channel subscribe ಮಾಡೋದನ್ನು ಮರೆಯಬೇಡಿ.